S S C G D application ಏನಾದರೂ ತಪ್ಪಾಗಿದ್ರೆ ನಾಲ್ಕರಿಂದ ಆರನೇ ತಾರೀಕು ನಿಮಗೆ ಟೈಮ್ ಕೊಟ್ಟಿದ್ದಾರೆ. ಎಲ್ಲರೂ ಫೋಟೋ ಕಡೆ ತುಂಬಾ ಗಮನ ಕೊಡ್ತಿದ್ದಾರೆ. ನಾನೊಂದು ಹಳೆ ವಿಡಿಯೋದಲ್ಲಿ ಹೇಳಿದ್ದೀನಿ ಫೋಟೋ ಯಾವ ರೀತಿ ಇರಬೇಕಂತೇಳಿ, ಮತ್ತೆ ಇನ್ನೊಂದ್ಸಲ ಕ್ಲಿಯರ್ ಮಾಡ್ತಿದ್ದೀನಿ. ಈಗ ನೋಡಿ, ನೀವು ನಿಮ್ಮ ಒಂದು ಅಪ್ಲಿಕೇಶನ್ ಏನ್ ಹಾಕಿದ್ರು ಅದರದ್ದೇ ಒಂದು ನೋಟಿಫಿಕೇಶನ್ ಇರುತ್ತೆ ಆ ಅಪ್ಲಿಕೇಶನ್. ಅದನ್ನ ಹೋಗಿ ಓಪನ್ ಮಾಡಿದ್ಮೇಲೆ ನೀವು ಇಪ್ಪತ್ತೈದನೇ ಪೇಜಲ್ಲಿ ಹೋಗಿ ಅಲ್ಲಿ ಹತ್ತನೇ ಕಾಲಮಲ್ಲಿ ಕೊಟ್ಟಿದ್ದಾರೆ. ಅದರಲ್ಲಿ ಏನ್ ಕೊಟ್ಟಿದ್ದಾರೆ ಅಂತಂದ್ರೆ, ನೀವು ಸ್ಕ್ಯಾನ್ ಮಾಡುವಂತ ಫೋಟೋನ ಕ್ರಾಪ್ ಮಾಡಿಬಿಟ್ಟು ಮೂರುವರೆ ಸೆಂಟಿಮೀಟರ್ ಆಗಲಾಗಿ ನಾಲ್ಕೂವರೆ ಸೆಂಟಿಮೀಟರ್ ಉದ್ದ, ಇದೊಂದು ಪಾಸ್ಪೋರ್ಟ್ ಸೈಜ್ ರಿಸರ್ವೇಶನ್. ಈ ಸೈಜಲ್ಲಿ ನಿಮ್ಮೊಂದು ಫೋಟೋ ಇರಬೇಕು. ಹಾಗೆ ಇದರ ಒಂದು ಫೈಲ್ ಸೈಜ್ ಬಂದ್ಬಿಟ್ಟು ಇಪ್ಪತ್ತರಿಂದ ಐವತ್ತು ಕೆ ಬಿ ಒಳಗಡೆ ಇದ್ರ ಒಂದು ಸೈಜ್ ಇರಬೇಕಾಗುತ್ತೆ. ಇದಾದ ನಂತರ ಅದರಲ್ಲಿ ಕೊಟ್ಟಿದ್ದಾರೆ ನಿಮ್ಮ ಒಂದು ಫೋಟೋ ಕ್ಲಾರಿಟಿ ಕ್ಲಿಯರ್ ಆಗಿ ಕಾಣ್ತಿರ್ಬೇಕು. ಯಾವ್ದೇ ರೀತಿ ಕೂದಲ ಮುಂದೆ ಇರೋದು ಆ ರೀತಿ ಇರಬಾರ್ದು, ಹಾಗೆ ಕ್ಯಾಪ್ ಹಾಕಿರಬಾರ್ದು, ಸ್ಪೆಕ್ಟ್ ಹಾಕಿರಬಾರ್ದು, ಹಾಗೆ ಸೆಲ್ಫಿ ಫೋಟೋಸ್ ಇರಬಾರ್ದು ಅಂತ ಕೊಟ್ಟಿದ್ದಾರೆ. ಹಾಗೆ ಮೂರು ತಿಂಗಳ ಒಳಗಡೆ ಇರುವಂತ ಫೋಟೋ ಇರ್ಬೇಕಂತ ಹೇಳಿದ್ದಾರೆ. ಇದರಲ್ಲಿ ಎಲ್ಲೂ ಮೆನ್ಷನ್ ಮಾಡಿಲ್ಲ ಅವರು, ನಿಮ್ಮ ಫೋಟೋ ಕೆಳಗಡೆ ಡೇಟ್ ಹಾಕಿ ಅಥವಾ ಹಾಕ್ಬೇಡಿ ಅಂತೇಳಿ ಎಲ್ಲೂ ಹೇಳಿಲ್ಲ. ಹಾಗೆ ಅವರೊಂದು ಸ್ಯಾಂಪಲ್ ಫೋಟೋಸ್ ಕೊಟ್ಟಿದ್ದಾರೆ, ಅದರ ಒಳಗಡೆ ಅವರು ಕೊಟ್ಟಿದ್ದಾರೆ ಓನ್ಲಿ ಫೋಟೋ ಮಾತ್ರ ಇದೆ, ಯಾವ್ದೊಂದು ಡೇಟ್ ಹಾಕಿಲ್ಲ. ಹಾಗಾಗಿ ನಾನು ಹೇಳಿದೆ ಡೇಟ್ ಕೆಳಗಡೆ ಹಾಕುವಂತ ಅವಶ್ಯಕತೆ ಇಲ್ಲ. ಸೊ ಈಗ ಯಾರ್ಯಾರು ಅಪ್ಲೋಡ್ ಮಾಡಿದಾರ, ಸೊ ಡೇಟ್ ಹಾಕಿಲ್ಲ. ಈಗ ಡೇಟ್ ಹಾಕಿಲ್ದವ್ರು ಏನ್ ಮಾಡ್ತಿದಾರೆ, ಬೇರೆಯವ್ರು ನೋಡ್ಬಿಟ್ಟು ಈಗ ಅಪ್ಲಿಕೇಶನ್ ಎಡಿಟ್ ಅಲ್ಲಿ ಹೋಗಿ ಆ ಡೇಟ್ ಹಾಕ್ಬಿಟ್ಟು ಮತ್ತೆ ಫೋಟೋ ಅಪ್ಲೋಡ್ ಮಾಡ್ತಿದ್ದಾರೆ. ಯಾರು ಡೇಟ್ ಹಾಕಿದಾರೋ ಅವರು ಫೋಟೋನ ಹೋಗ್ಬಿಟ್ಟು ಎಡಿಟ್ ಅಲ್ಲಿ ಹೋಗ್ಬಿಟ್ಟು ಮತ್ತೆ ನಾ ನಾರ್ಮಲ್ ಫೋಟೋನ ಹಾಕ್ತಿದ್ದಾರೆ. ಈ ರೀತಿ ಮಾಡಕ್ ಹೋಗ್ಬೇಡಿ. ನೀವು ಹಾಕಿಲ್ಲ ಅಂದ್ರೂ ನಡೆಯುತ್ತೆ, ಡೇಟ್ ಹಾಕಿದ್ರು ನಡೆಯುತ್ತೆ, ಕ್ಲಿಯರಿಟಿ ಇದ್ರೆ ಸಾಕು, ಅದೇ ಆಗುತ್ತೆ. ಸುಮ್ಮನೆ ಹಣನ ವ್ಯರ್ಥ ಮಾಡ್ಕೊಳಕ್ ಹೋಗ್ಬೇಡಿ, ನಿಮ್ದೊಂದು ವೆರಿಫಿಕೇಶನ್ ಅದೇ ಆಗುತ್ತೆ. ಜೈ ಹಿಂದ್.